ನಮಸ್ಕಾರ, N R T V Kannada YouTube channel coffee ನ್ಯೂಸಿಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ಸಮಸ್ತ ನಾಡಿನ ಜನತೆಗೆ ಐನೂರ ಮೂವತ್ತೇಳನೇ ಶ್ರೀ ಭಕ್ತ ಕನಕದಾಸ ಜಯಂತಿಯ ಶುಭಾಶಯಗಳನ್ನು ಕೋರ್ತಾ ಈ ಈ ದಿನದ ಶುಭ ಒಂದು ಶುಭ ಸುದ್ದಿಯನ್ನ ನೋಡ್ತಾ ಹೋಗೋದಾದರೆ, ಈ ಅಜ್ಜಂಪುರ ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ತಾಲೂಕಿನ ಅಜ್ಜಂಪುರದಲ್ಲಿ ಶ್ರೀ ಭಕ್ತ ಕನಕದಾಸರ ಜಯಂತಿ ಅದ್ಧೂರಿಯಾಗಿ ನಡೀತು ಅಂತ ಹೇಳಬ ಹೇಳಬಹುದಾಗಿದೆ. ಏಕೆಂತಂದರೆ ಈ ಒಂದು ಸಂದರ್ಭದಲ್ಲಿ ಅಜ್ಜಂಪುರದಲ್ಲಿ ಎಲ್ಲ ಸಕಲ ಅಂದರೆ ಎಲ್ಲ ಜಾತಿ ಧರ್ಮದ ಎಲ್ಲರೂ ಸೇರಿ ಒಟ್ಟಿಗೆ ಸೇರಿ ಆಚರಣೆ ಮಾಡಿರುವುದು ಒಂದು ಖುಷಿ ತಂದ ವಿಚಾರವಾಗ್ತಿದೆ. ನಾವು ಈ ಚಿತ್ರದಲ್ಲಿ ನೋಡ್ತಾ ಇರೋದು ಶ್ರೀ ಭಕ್ತ ಕನಕದಾಸರ ಜಯಂತಿಯ ಒಂದು ಮೆರವಣಿಗೆ ಮಾಡಲಿಕ್ಕೆ ಸಿದ್ಧಗೊಂಡಿರುವಂತಹ ಒಂದು ಭಾವಚಿತ್ರವನ್ನು ನೋಡ್ತಾ ಇದ್ದೇವೆ. ಇದಕ್ಕೆ ಪೂರ್ಣ ಕುಂಭದ ಸ್ವಾಗತವನ್ನು ಕೋರಲಿಕ್ಕೆ ಮಹಿಳೆಯರು ಸಕಲ ಸಿದ್ಧತೆಯನ್ನು ಮಾಡ್ಕೊಳ್ತಿದ್ದಾರೆ. ಈ ಒಂದು ಒಂದು ಮೆರವಣಿಗೆಗೆ ತಾಲೂಕು ದಂಡಾಧಿಕಾರಿಗಳಾದಂಥ ಶಿವಶರಣಪ್ಪ ಕಟ್ಟೋಳಿಯವರು ಒಂದು ಪುಷ್ಪವನ್ನು ಭಾವಚಿತ್ರಕ್ಕೆ ಎರಚುವುದರ ಮೂಲಕವಾಗಿ ಒಂದು ಚಾಲನೆಯನ್ನು ನೀಡಿರುವ ಚಿತ್ರದಲ್ಲಿ ಕಾಣ್ತಾ ಇದೆ. ಒಟ್ಟಾರೆಯಾಗಿ ಇವತ್ತು ಅಜ್ಜಂಪುರದ ನಡೆದಂತಹ ಒಂದು ಭಕ್ತ ಕನಕ ಜಯಂತಿಯು ಅಜ್ಜಂಪುರದ ಶ್ರೀ ಸಂಗೊಳ್ಳಿ ರಾಯಣ್ಣ ವೃತ್ತ ಒಂದು ಭಾವ ಒಂದು ವೃತ್ತದಿಂದ ಆರಂಭವಾಗಿ ಕನಕ ವೃತ್ತದ ಬಳಿಗೆ ಬಂದು ತದನಂತರದಲ್ಲಿ ಶ್ರೀ ಬೀರಲಿಂಗೇಶ್ವರ ಒಂದು ದೇವಾಲಯ ಆವರಣದಲ್ಲಿ ಸರ್ವ ಒಂದು ಧಾರ್ಮಿಕ ಸಮಾರಂಭವನ್ನು ಹಮ್ಮಿಕೊಳ್ಳಲಾಯಿತು ಅನ್ನೋ ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಭಕ್ತ ಶ್ರೀ ಸಂಗೊಳ್ಳಿ ರಾಯಣ್ಣ ಒಂದು ಪ್ರತಿಮೆಯಿಂದ ಈ ಒಂದು ಮೆರವಣಿಗೆ ಪ್ರಾರಂಭವಾಗಿದೆ.
ಈ ಒಂದು ಮೆರವಣಿಗೆಯಲ್ಲಿ ಮ- ಎಲ್ಲರೂ ಸಹ, ಈ ಸಮಾಜದ ಮಹಿಳೆಯರೆಲ್ಲರೂ ಸಹ ಪೂರ್ಣ ಕು- ಕುಂಭವನ್ನು ಹೊತ್ತುವ ಮೂಲಕವಾಗಿ ಒಂದು ಮೆರಗನ್ನು ತಂದಿದ್ದಾರೆ. ಅದೇ ರೀತಿಯಾಗಿ ಒಂದು ಕಲರ್ಫುಲ್ ಅನ್ನು ನೋಡ್ತಾ ಇದ್ದೇವೆ. ಪ್ರತಿಯೊಬ್ಬರೂ ಸಹ ಹಳದಿ ಪೇಟವನ್ನು ಧರಿಸುವುದರ ಮೂಲಕವಾಗಿ ಒಂದು ಈ ಒಂದು ಆ, ಕಾರ್ಯಕ್ರಮದಲ್ಲಿ ಭಾಗವಹಿಸುವ, ಅದರಲ್ಲೂ ಸಹ ವಿಶೇಷವಾಗಿ ಜಾತಿ ಭೇದ ಮರೆತು ಎಲ್ಲರೂ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ವಿಶೇಷವಾಗಿ ಕಂಡು ಬರ್ತಾ ಇದೆ. ಈ ಚಿತ್ರದಲ್ಲಿ ಕಾಣ್ತಾ ಇರೋದು ಪ್ರತಿಯೊಬ್ಬರು ಸಹ ಹಳದಿ ಪೇಟವನ್ನು ಧರಿಸುವುದರ ಮೂಲಕವಾಗಿ ಈ ಒಂದು ಭಕ್ತ ಕನಕದಾಸರ ಜ- ಜಯಂತಿ ಮೆರವಣಿಗೆ ಒಂದು ಮೆರಗು ತಂದಿತು ಅಂತ ಹೇಳಬಹುದಾಗಿದೆ. ಅದರಲ್ಲಿ ಸಹ ಚಿಣ್ಣರು ಸಹ ನಾವು ಸಹ ದೊಡ್ಡರಂತೆ ಆ, ನಾವು ಬಾ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತೀವಿ, ಹಾಗೆ ನಾವು ಸಹ ಒಂದು ಪೇಟವನ್ನು ಧರಿಸಿದ್ದೇವೆ ಎಂದು ಹೇ- ಹೇಳುವುದರ ಮೂಲಕವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಆ, ಕಾಣ್ತಾ ಇದ್ದೇವೆ. ಅದೇ ರೀತಿ ಶಿಕ್ಷಕರೊಂದರು, ಪತ್ರಿಕಾರೊಂದರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮೂಲಕವಾಗಿ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿತು ಎಂದು ಹೇಳಬಹುದು. ಅದೇ ರೀತಿ ಅದೇ ರೀತಿಯಾಗಿ ಪಟ್ಟಣ ಪಂಚಾಯತ್ ಈ ದಿನ ಅಜ್ಜಂಪುರದಲ್ಲಿ ಸಂಭ್ರಮವೋ ಸಂಭ್ರಮ. ಅದರಲ್ಲಿಯೂ ಸಹ ಭಕ್ತ ಕನಕದಾಸರ ಜಯಂತಿಯ ಮೆರವಣಿಗೆಯು ಅಜ್ಜಂಪುರದ ಸಂಗೊಳ್ಳಿ ರಾಯನ ಪ್ರತಿಮೆ ಆವರಣದಿಂದ ಆರಂಭವಾಗಿ ಪೇಟೆ ಬೀದಿಯಲ್ಲಿ ಆಗಮಿಸಿ ಒಂದು ಇಲ್ಲಿ ಈಗ ಕಿಳಮ್ಮನ ಗುಡಿಯಲ್ಲಿರುವಂತಹ ಬೇವಿನಕಟ್ಟೆ ಹತ್ರ ಆ ಒಂದು ಭಕ್ತ ಕನಕದಾಸರ ಬಾ ಒಂದು ಚಿತ್ರಕ್ಕೆ ಮ- ಪುಷ್ಪವನ್ನು ನಮನವನ್ನು ಸಲ್ಲಿಸುವ ಮೂಲಕವಾಗಿ ತದನಂತರ ಒಂದು ಬೀರಲಿಂಗೇಶ್ವರ ಆವರಣದಲ್ಲಿ ಧಾರ್ಮಿಕ ಸಮಾರಂಭ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮವನ್ನ ಆ ಅಜ್ಜ ತ- ತ- ಅಜ್ಜಂಪುರ ತಾಲೂಕಿನ ದಂಡಾಧಿಕಾರಿಗಳಾದಂತಹ ಶಿವಶರಣಪ್ಪ ಕಟ್ಟೋಳಿಯವರು ಉದ್ಘಾಟನೆಯನ್ನ ಮಾಡಿದರು. ತದನಂತರ ಮಾತನಾಡುತ್ತಾ, ನಾವೆಲ್ಲರೂ ಸಹ ಕನಕನ ಒಂದು ಕೀರ್ತನೆಗಳನ್ನ ಆ, ಹಾಡಿ ಹೊಗಳು ಹೊಗಳುವ ಮೂಲಕವಾಗಿ ಅದನ್ನ ಪಾಲನೆ ಮಾಡಬೇಕು ಎಂದು ಹೇಳಿದ್ದಾರೆ.
ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ.
ಅವರ ಜಯಂತ್ಯೋತ್ಸವವನ್ನು ಅಜ್ಜಂಪುರ ತಾಲೂಕಾ ಮಟ್ಟದಲ್ಲಿ ನಾವು ಬಹಳ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಈ ವರ್ಷ ಕನಕದಾಸರ ಜಯಂತ್ಯೋತ್ಸವಕ್ಕೆ ತಾಲೂಕಾ ಮಟ್ಟದ ವತಿಯಿಂದ ಶುಭಾಶಯಗಳನ್ನು ಕೋರ್ತಾ, ಜಾತಿ ಜಾತಿ ಹೋಗಲಾಡಿಸಲು ಎಲ್ಲರಿಗೆ ತಿಳಿಯುವಂತೆ ತಿಳಿಯುವಂತೆ ಆಡು ಭಾಷೆಯಲ್ಲಿ ಈ ಒಂದು ಜಾತಿ ಭೇದ ಮರೆತು ಎಲ್ಲ ಈ ಸಮಾಜದಲ್ಲಿ ಜಾತಿ ಯಾವುದೂ ಇಲ್ಲ, ನಾವೆಲ್ಲರೂ ಒಂದು ಅಂತೆ ಹೇಳ್ತಾ, ಸಮಾಜದ ಏಳಿಗೆಗಾಗಿ ಸಂಘರ್ಷ ಮೂಲಕ, ಹಾಡಿನ ಮೂಲಕ ನಮ್ಮೆಲ್ಲರಿಗೆ ತಿಳಿ ಹೇಳಿದ್ದಾರೆ.
ಸಮಾರಂಭದಲ್ಲಿ ಪ್ರಧಾನ ಉಪನ್ಯಾಸ ಕಾರ್ಯಕ್ರಮವನ್ನ ಅಜ್ಜಂಪುರ ತಾಲೂಕಿನ ಇಒ ಹಾಗೂ ಸಾಹಿತಿಗಳು ಹಾಗೂ ಶಿಕ್ಷಣ ಇಲಾಖೆ ವಾಗ್ಮಿಗಳಾದಂತಹ ವಿಜಯ್ ಕುಮಾರ್ ಅವರು ಒಂದು ಉಪನ್ಯಾಸವನ್ನ, ಅಂದ್ರೆ ಭಕ್ತ ಕನಕದಾಸರು ಯಾವ ರೀತಿಯಾಗಿ ಬೆಳೆದು ಬಂದರು, ಯಾವ ರೀತಿಯಾಗಿ ಬಂದ ದಾರಿಯನ್ನ, ಅವು ಯಾವ ಕೃತಿಗಳನ್ನ ರಚಿಸಿದ್ದಾರೆ, ನಾವು ಯಾವ ರೀತಿ ಇರಬೇಕು ಎಂಬುದರ ಬಗ್ಗೆ ಸವಿಸ್ತರವಾಗಿ ಉಪನ್ಯಾಸ ನೀಡುವುದರ ಮೂಲಕವಾಗಿ ಸೊ ಉಪನ್ಯಾಸ ನೀಡಿದ್ದಾರೆ.
ಹದಿನೈದು ಹದಿನಾರನೇ ಶತಮಾನದಲ್ಲಿ ಜಾತಿ ವ್ಯವಸ್ಥೆ ಅತ್ಯಂತ ತಾಂಡವಾಡ್ತಾ ಇತ್ತು. ಅವರು ಪ್ರತಿಯೊಂದು ಕೀರ್ತನೆಯಲ್ಲೂ, ಅವರ ರಾಮಧಾನ್ಯ ಚರಿತೆಯಲ್ಲಿ, ಎಲ್ಲ ಕೃತಿಗಳಲ್ಲಿ ನಾವು ಈ ಜಾತಿ ವ್ಯವಸ್ಥೆ ನೋಡ್ಬೋದು. ಅವತ್ತ ಅಶಿಕ್ಷಿತ ಸಮಾಜ ಇತ್ತು. ಜಾತಿ ಹೇಗೆ ಉಟ್ಕೊಳ್ತು ಏನು ಅಂತ ಗೊತ್ತಿರಲಿಲ್ಲ. ಯಾವುದೋ ಒಂದು ವರ್ಗದವರಿಗೆ ಮಾತ್ರ ಶಿಕ್ಷಣ ಸಿಗ್ತಾ ಇತ್ತು. ಇನ್ನುಳಿದವರು ವರ್ಗದ ಯಾವುದೇ ವ್ಯಕ್ತಿಗಳಿಗೆ ಶಿಕ್ಷಣವನ್ನ ಪಡ್ಕೊಳ್ಳಿಕ್ಕೆ ಯಾವುದೇ ಅವಕಾಶ ಇರಲಿಲ್ಲ. ಅಂತಹ ಸಂದರ್ಭದಲ್ಲಿ ಹದಿನೈದು ಹದಿನಾರನೇ ಶತಮಾನದಲ್ಲಿ ಆ ನೇ ಸಮಾಜದಲ್ಲಿ ಮೇಲ್ ನೋಡ್ಲಿಕ್ಕೆ ಜಾತಿ ವ್ಯವಸ್ಥೆ ಅತ್ಯಂತ ವೈಭವೀಕರಣವನ್ನ ಕಾಣ್ತಾ ಇತ್ತು. ಆದ್ರೆ ಇತ್ತೀಚೆಗೆ ಏನಾಗಿದೆ, ಜಾತಿ ಗುಪ್ತಗಾಮಿನಿಯಾಗಿ ಪ್ರವಹಿಸ್ತಾ ಇದೆ. ಅಂತಂದ್ರೆ ಆ, ಕಾಣಿಸ್ತಾ ಇಲ್ಲ ಮೇಲ್ನೋಟಕ್ಕೆ, ಆದ್ರೆ ಒಳಗಡೆ ಆ ಜಾತಿ ಗುಪ್ತಗಾಮಿನಿಯಾಗಿ ತನ್ನ ಕಬಂಧ ಭಾವ ಹರಡ್ಕೊಂಡಿದೆ. ಹಾಗಾಗಿ ಏನು ಬಸವಣ್ಣವರ ಆದಿಯಾಗಿ, ಕನಕದಾಸರ ಆದಿಯಾಗಿ ಅವರ ಚಿಂತನೆಗಳು ಇವತ್ತು ಅತಿ ಹೆಚ್ಚು ಪ್ರಸ್ತುತೆಯನ್ನ ನಾವು ಕಾಣ್ತೀವಿ. ಹಾಗಾಗಿ ಪ್ರತಿ ವರ್ಷ ಆ, ನಾವು ಅತ್ಯಂತ
ಈ ಒಂದು ಸಮಾರಂಭದಲ್ಲಿ ಸಮಾಜದ ಬಂಧುಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಅದೇ ರೀತಿಯಾಗಿ ಇತರೆ ಸಮಾಜದಲ್ಲಿ ಸಾಧನೆಗೈದಂತಹ ವ್ಯಕ್ತಿಗಳಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಹೃದಯ ಸ್ಪರ್ಶಿಯಾಗಿ ಒಂದು ಗೌರವ ಸಮರ್ಪಣೆಯನ್ನು ನೀಡಿದ್ದು ನಾವು ನೋಡ್ತಾ ಇದ್ದೇವೆ. ಈ ಚಿತ್ರದಲ್ಲಿ ಸಕಲ ಒಂದು ಸಮಾಜದ ಬಂಧುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಮೂಲಕವಾಗಿ ಯಶಸ್ವಿಗೊಳಿಸಿರುವ ಚಿತ್ರದಲ್ಲಿ ಕಾಣ್ತೇವೆ. ಪ್ರತಿಯೊಬ್ಬರೂ ಸಹ ಮಹಿಳೆಯರು ಮತ್ತು ಮಕ್ಕಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಶ್ರೀ ಭಕ್ತ ಕನಕದಾಸರ ಜಯಂತಿಯನ್ನು ಅದ್ದೂರಿಯಾಗಿ ನಡೆಯಲಿಕ್ಕೆ ಸಾಕ್ಷಿಯಾಯಿತು ಎಂದು ಹೇಳಬಹುದಾಗಿದೆ.